ಎಸ್, ರಾತ್ರೋರಾತ್ರಿ ಉಗ್ರರ ಸ ಏನು ಗುಟ್ಟನ್ನು ಅಡಗಿಸಿದೆ ಭಾರತೀಯ ಸೇನೆ. ಉಗ್ರದ ಉಗ್ರಗಾಮಿ ನೆಲೆಗಳ ಮೇಲೆ ಭಾರತೀಯ ಸೇನೆ ಅಟ್ಯಾಕ್ ಮಾಡಿದೆ. ಈ ಒಂದು ಭಾರತ ಏರ್ ಸ್ಟ್ರೈಕ್ ನಿಂದ ಅರವತ್ತಕ್ಕೂ ಹೆಚ್ಚು ಉಗ್ರರು ಬಲಿಯಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. Pakistan ದ ಬವಲ್ಪುರ್ನಲ್ಲಿ ಅರವತ್ತಕ್ಕೂ ಹೆಚ್ಚು ಉಗ್ರರು ಸಾವನ್ನ ಅಪ್ಪಿರಬಹುದು. ಎಸ್, ಬವಲ್ಪುರ ಹೇಳಿ ಕೇಳಿ ಲಷ್ಕರ್ ಇ ತೊಯ್ಬಾ ಲಷ್ಕರ್ ಇ ತೊಯ್ಬಾ ಉಗ್ರ ಇರ್ತಕ್ಕಂಥ ಸ್ಟ್ರಾಂಗ್ ಹೋಲ್ಡ್ ಸಿಟಿ ಅದು Bahawalpur. Targeted in Indian missile strike. Yes, ಇವತ್ತಿನ ರಾತ್ರಿ ಏನು ದಾಳಿ ಆಯ್ತು, Pakistan ಕೂಡ ಇದನ್ನ ಕನ್ಫರ್ಮ್ ಮಾಡ್ತಾ ಇದೆ. ಸೊ ಜೈಷ್ ಜೈಷ್ ಮಹಮ್ಮದ್ ಉಗ್ರರು ಇರ್ತಕ್ಕಂಥ ನೆಲೆ ಇದು. ಜೈಷ್ ಉಗ್ರರು ಇರ್ತಕ್ಕಂಥ ನೆಲೆ, ಜೈಷ್ ಉಗ್ರರು ಅತಿ ಹೆಚ್ಚು ಇರ್ತಕ್ಕಂಥ ನೆಲೆ ಬವಲ್ಪುರ್. ಈಗೇನ್ ಟಾರ್ಗೆಟ್ ಆಗಿದೆ, ಇದು ಟಾರ್ಗೆಟ್ ಆಗಿರ್ತಕ್ಕಂಥದ್ದು ಬವಲ್ಪುರ್ ಉಗ್ರಗಾಮಿಗಳ ಅಡಗುದಾಣದ ಮೇಲೆ ಆಗಿರ್ತಕ್ಕಂಥ ಟಾರ್ಗೆಟ್. ಭಾರತೀಯ ಸೇನೆ ಬವಲ್ಪುರ್ನಲ್ಲಿ ಟಾರ್ಗೆಟ್ ಮಾಡಿದೆ. ಈಗ ನೋಡ್ತಿದ್ದಾರೆ ಈಗಾಗಲೇ ಬ್ರೇಕಿಂಗ್ ನಲ್ಲಿ ರಾತ್ರಿ ರಾತ್ರಿ ಉಗ್ರರ ಸದ್ದಡಗಿಸಿದೆ ಭಾರತೀಯ ಸೇನೆ. ಬವಲ್ಪುರ್ನಲ್ಲಿ ಜೈಷ್ ಮಹಮ್ಮದ್ ಜೈಷ್ ಉಗ್ರರ ಒಂದು ಆ ನೆಲೆಗಳಿತ್ತು, ಆ ಒಂದು ನೆಲೆಗಳ ಮೇಲೆ ದಾಳಿ ಮಾಡಿರ್ತಕ್ಕಂಥ Pakistan ಕೂಡ ಇದನ್ನು ಒಪ್ಕೊಂಡಿದೆ. ಭಾರತ ಬವಲ್ಪುರ್ ಮೇಲೆ ದಾಳಿ ಮಾಡಿದೆ, ಬವಲ್ಪುರ್ನಲ್ಲಿ ಅಟ್ಯಾಕ್ ಆಗಿದೆ ಭಾರತೀಯ ಸೇನೆಯಿಂದ ಅನ್ನೋ ಒಂದು ಮಾಹಿತಿಯನ್ನ Pakistan ಕೂಡ ಕನ್ಫರ್ಮ್ ಮಾಡಿದೆ. ಸುಮಾರು ಆ ಜೈಷ್ ಮಹಮ್ಮದ್ ಜೈಷ್ ಉಗ್ರ ಸಂಘಟನೆ ಸ್ಟ್ರಾಂಗ್ ಇರ್ತಕ್ಕಂಥ, ಅತಿ ಹೆಚ್ಚು ಜೈಷ್ ಉಗ್ರರು ಇರ್ತಕ್ಕಂಥ ನೆಲೆ ಬವಲ್ಪುರ್. ಈ ಬವಲ್ಪುರ್ ಮೇಲೆ ಭಾರತೀಯ ಸೇನೆ ಅಟ್ಯಾಕ್ ನಡೆದಿದೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಸೊ ಸೇನೆಯ ದಾಳಿ ಏನಿದೆ, ಭಾರತೀಯ ಸೇನೆಯ ದಾಳಿ, ಅದು ಉಗ್ರರನ್ನ ಗುರಿಯಾಗಿಸ್ಕೊಂಡು ನಡೆದಂತಹ ದಾಳಿ. ಮತ್ತೊಂದು ಮಾಹಿತಿ ಬರ್ತಾ ಇದೆ, India strike deepest inside undisputed Pakistan territory since nineteen seventy one war. Yes, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಏನು ವಾರ್ ಆಗಿತ್ತು, ಭಾರತೀಯ Pakistan ವಾರ್ ಆಗಿತ್ತು. ಆ ವಾರ ಅದಾದ ನಂತರ ಭಾರತ Pakistan ಕ್ಕೆ ನುಗ್ಗಿ ಹೊಡೆದಿರೋದು, ಅತಿ ಹೆಚ್ಚು ಒಳಗಡೆ ಹೋಗಿ ನುಗ್ಗಿ ಹೊಡೆದಿರ್ತಕ್ಕಂಥ ಭಾರತ ಎಪ್ಪತ್ತೊಂದರ ನಂತರ ಇಷ್ಟು ಮಟ್ಟಿಗೆ. ಈ ಹಿಂದೆ ಕೂಡ ಏರ್ ಸ್ಟ್ರೈಕ್ ಏನಾಗಿತ್ತು, ಆಗ ಭಾರತೀಯ ಸೇನೆ Pakistan ದ ಒಳಗಡೆ ತುಂಬಾ ಒಳಗಡೆ ಡೀಪೆಸ್ಟ್ ಆಗಿ ಹೋಗಿ ನಾವು ದಾಳಿಯನ್ನ ಮಾಡಿರಲಿಲ್ಲ. ಎಪ್ಪತ್ತೊಂದರ ನಂತರ ಅತಿ Pakistan ಕ್ಕೆ ಒಳಗಡೆ ಹೋಗಿ ತುಂಬಾ ಅಂದ್ರೆ ಬರೀ ಬಾರ್ಡರ್ ಅಲ್ಲ, ಯಾವುದೋ ಒಂದು ಸಿಟಿಗೆ ಹೋಗಿ ಹೊಡೆದಿರ್ತಕ್ಕಂಥದ್ದು ಭಾರತ ಎಪ್ಪತ್ತೊಂದರ ನಂತರ ಇದೇ ಮೊದಲು ಅನ್ನೋ ಒಂದು ರಿಪೋರ್ಟ್ ಕೂಡ ಬರ್ತಾ ಇದೆ. ಅಂದ್ರೆ ಉಗ್ರರ ನೆಲೆಗಳನ್ನ ಕ್ಲೀನ್ ಮಾಡಬೇಕು, ಉಗ್ರಗಾಮಿಗಳನ್ನ ಯಾವ ತರ ಮಾಡು ಪೂರ್ತಿ ನಿರ್ನಾಮ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಭಾರತೀಯ ಸೇನೆ ನಿರ್ಧಾರವನ್ನ ಮಾಡಿದೆ. ಮತ್ತೊಂದು ಆ, ಒಂದು ಬ್ರೇಕಿಂಗ್ ನ್ಯೂಸ್ ಈ ಒಂದು ಮಾಹಿತಿ ಬರ್ತಾ ಇದೆ. India wake up after night that witness Operation Sindoor visuals from the border. ಏನು ನೀವು ವಿಜುವಲ್ಸ್ ನೋಡ್ತಾ ಇದ್ದೀರಾ, ಇವೆಲ್ಲವೂ ಕೂಡ ಜಮ್ಮು ಕಾಶ್ಮೀರ ದಾಟಿ, ಎಲ್ ಒ ಸಿನ ದಾಟಿ ಭಾರತೀಯ ಸೇನೆ Pakistan ದಲ್ಲಿ ಮಾಡಿರ್ತಕ್ಕಂಥ ಒಂದು ಅಟ್ಯಾಕ್ ಇದು. ಆ ಒಂದು ದೃಶ್ಯಗಳನ್ನ ನೋಡ್ತಾ ಇದ್ರೆ ನೀವು ಈಗಾಗಲೇ ನೀವು ಸ್ಕ್ರೀನ್ ಮೇಲೆ ನೋಡಿದ್ರೆ ಅರವತ್ತಕ್ಕೂ ಹೆಚ್ಚು ಉಗ್ರರು ಈ ಒಂದು ದಾಳಿಯಲ್ಲಿ ಸತ್ತಿದ್ದಾರೆ. ಎಸ್, ಸತ್ತಿದ್ದಾರೆ, ಸತ್ತಿದ್ದಾರೆ. ಉಗ್ರಗಾಮಿಗಳ ಒಂದು ಬಲಿಯನ್ನ ಭಾರತೀಯ ಸೇನೆ ಪಡೆದಿದೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಅರವತ್ತಕ್ಕೂ ಹೆಚ್ಚು ಉಗ್ರರು ಈ ಒಂದು ದಾಳಿಯಲ್ಲಿ ಹತ್ಯೆ ಆಗಿದ್ದಾರೆ, ಕೊಲೆ ಆಗಿದ್ದಾರೆ, ಸಾಯಿಸಿದ್ದಾರೆ ಭಾರತೀಯ ಸೇನೆ. ಭಾರತೀಯ ಸೇನೆ ಈ ಒಂದು ಅರವತ್ತಕ್ಕೂ ಹೆಚ್ಚು ಉಗ್ರರನ್ನ ಬಲಿ ಪಡೆದಿದೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಈಗಾಗಲೇ ಜಮ್ಮು ಕಾಶ್ಮೀರ ಬಾರ್ಡರ್ ಅಲ್ಲಿ ಲೋಕಲ್ಸ್ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಬೆಳಗ್ಗೆ ಬೆಳಗ್ಗೆನೆ. ರಾತ್ರಿ ದಾಳಿಯಾಗಿದೆ. ಸೊ ಭಾರತ್ ಮಾತಾ ಕಿ ಜೈ, ಜೈ ಹಿಂದ್, ಇಂಡಿಯನ್ ಆರ್ಮಿ ಜಿಂದಾಬಾದ್ ಅನ್ನೋ ಒಂದು ಘೋಷಣೆಗಳು ಈಗ ಕೂಗ್ತಾ ಇದಾವೆ. ಜಮ್ಮು ಕಾಶ್ಮೀರದ ಬಾರ್ಡರ್ ನಲ್ಲಿ ಜನ, ಸ್ಥಳೀಯ ಜನ, ಭಾರತೀಯ ಸ್ಥಳೀಯ ಜನ, ಲೋಕಲೈಟ್ಸ್, ಜಮ್ಮು ಕಾಶ್ಮೀರದ ಜನ ಭಾರತೀಯ ಸೇನೆಗೆ ಜಿಂದಾಬಾದ್ ಹೇಳ್ತಾ ಇದ್ದಾರೆ. ಇಂಡಿಯನ್ ಆರ್ಮಿ ಜಿಂದಾಬಾದ್, ಭಾರತ್ ಮಾತಾ ಕಿ ಜೈ ಅನ್ನೋ ಒಂದು ಈ ಒಂದು ಘೋಷ ವಾಕ್ಯಗಳು ಮೊಳಗ್ತಾ ಇದಾವೆ ಈಗ ಭಾರತಾದ್ಯಂತ. ಅದರಲ್ಲೂ ಕೂಡ ಗಡಿ ಭಾಗದಲ್ಲಿ, ಜಮ್ಮು ಕಾಶ್ಮೀರದ ಗಡಿ ಭಾಗದಲ್ಲಿ ಲೋಕಲ್ ಭಾರತೀಯರು, ಭಾರತೀಯ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಭಾರತೀಯರು ಈಗಾಗಲೇ ಆಪರೇಷನ್ ಸಿಂಧೂರದ ಬಗ್ಗೆ ತುಂಬಾ ಖುಷಿಯನ್ನ, ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಭಾರತ್ ಮಾತಾ ಕಿ ಜೈ, ಇಂಡಿಯನ್ ಆರ್ಮಿ ಜಿಂದಾಬಾದ್ ಅನ್ನೋ ಒಂದು ಘೋಷಣೆಗಳು ಕೇಳಿ ಬರ್ತಾ ಇದ್ದಾವೆ.